Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರಾಗಿ ನಗ್ನಗ್ತಾ ಬಿಂದಾಸಾಗಿದ್ದೀನಿ. ನೀವು ಕೂಡ ಯಾವಾಗಲೂ ಖುಷಿ ಖುಷಿಯಾಗಿರಿ ಅಲ್ವಾ? ಯಾವಾಗಲೂ ನಗ್ನಗ್ತಾ ಇದ್ದರೆ ಒಂದು ಎನರ್ಜಿ ಅಲ್ವಾ? ಬನ್ನಿ ಇವಾಗ ಅದಕ್ಕೂ ಮುಂಚೆ ಏನು ವಿಷಯ ಅಂತ ಹೇಳೋದಕ್ಕೂ ಮುಂಚೆ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತಂದರೆ, ಕೆಲವ್ರಿಗೆ ಏರ್ ಫಾಲ್ ಆಗ್ತಾ ಇರುತ್ತೆ ಮತ್ತು ಡ್ಯಾಂಡ್ರಫ್ ಆಗಿರುತ್ತೆ, ಅಂಥವ್ರಿಗೆ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದಕ್ಕೆ ಒಂದು ಹೇರ್ ಆಯಿಲ್ನ ಮನೆಯಲ್ಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿದ್ದೀನಿ. ಅದಕ್ಕೆ ಏನೇನು ಬೇಕು ಮತ್ತು ಯಾವ ಥರ ರೆಡಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಮೊದಲನೇದಾಗಿ ಇಲ್ಲಿ ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾ ನಮ್ಮನೆ ಹತ್ರನೇ ಇತ್ತು, ಹಂಗಾಗಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಂತಾರೆ ಅಲ್ವಾ ಅದು, ಮತ್ತು ಮೆಂತ್ಯನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ನನಗೆ ನಮ್ಮ ಮನೆ ಹತ್ರನೇ ಒಂದು ಗಿಡ ಇದೆ ರೋಡ್ ಸೈಡಲ್ಲಿ, ಅಲ್ಲಿ ಸಿಕ್ಕಿತ್ತು. ಮತ್ತು ಕೋಕೋನಟ್ ಆಯಿಲ್ನ ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ಮತ್ತು ಬೆಟ್ಟದ ನೆಲ್ಲಿಕಾಯಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅದು ಅಂದರೆ ಆಯಿಲಲ್ಲಿ ಮಿಕ್ಸ್ ಆಗಬೇಕಲ್ವ, ಹಂಗಾಗಿ. ಮತ್ತು ಈರುಳ್ಳಿನೂ ಅಷ್ಟೇ, ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಮಾಮೂಲಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ಅಲೋವೆರಾನ ಅದರಲ್ಲಿರೋ ಅಂಥ ಜೆಲ್ ಇರುತ್ತೆ ಅಲ್ವಾ, ಅದನ್ನು ನಾನು ತೆಗೆದು ಆಯಿಲ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬಿಳಿ ದಾಸವಾಳ ಬರುತ್ತೆ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ಅದು ತುಂಬ ಹೆಲ್ಪ್ ಮಾಡುತ್ತೆ ಹೇರ್ ಫಾಲ್ಗೆ. ಮತ್ತು ಇದನ್ನು ಕಡಿಮೆ ಉರಿ ಇಟ್ಕೊಂಡು ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಆಯಿಲ್ನ ಬಿಸಿ ಮಾಡ್ಕೊಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಅಲ್ವಾ ಆಯಿಲ್ ಬಿಸಿ ಆಗೋದು ಅಂದರೆ ನಾವು ಹಾಕಿರೋಂಥ ಐಟಮ್ ಎಲ್ಲ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಆಯಿಲ್ನ ಸ್ಪೂನಿಂದ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಆದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಇಡೋಣ. ನೋಡಿ, ಅದು ಬೇಕು ಅಂದರೆ ನಿಮಗೆ ಹಾಗೇ ಹಚ್ಕೋಬೋದು, ಇಲ್ಲಾಂದರೆ ತೆಗ್ದಾಕ್ಬೋದು. ಸೈಡ್ಗೆ ಎತ್ತಿಟ್ಬಿಡೋಣ, ತಣ್ಣಗಾಗಲಿ ಸ್ವಲ್ಪ. ನೋಡಿದ್ರೆ ಅಲ್ವಾ ಎಷ್ಟು ಈಸಿಯಾಗಿ ಮನೇಲೇ ಸಿಗುವಂಥ ಐಟಮಿಂದ ನಾವು ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೋಬೋದು ಅಂತ. ಕೊಬ್ಬರಿ ಎಣ್ಣೆ ಇದ್ದರೆ ಸಾಕು, ಮಿಕ್ಕಿದ್ದೆಲ್ಲ ಮನೇಲೇ ಸಿಗುತ್ತೆ ಅಲ್ವಾ. ಬೆಟ್ಟದ ನೆಲ್ಲಿಕಾಯಿ ಕೆಲವ್ರಿಗೆ ಸಿಗಲ್ಲ, ಬೆಟ್ಟದ ನೆಲ್ಲಿಕಾಯಿ ಇದ್ದವ್ರಿಗೆ ಓಕೆ, ಇಲ್ದವ್ರಿಗೆ ಎಲ್ಲಾದರೂ ನೋಡಿ ತಗೊಬರ್ಬೇಕು ಅಷ್ಟೆ. ಮತ್ತು ಮೆಂತ್ಯ ಇನ್ನೇನು ಮನೇಲೇ ಇರುತ್ತೆ.
ಅಲೋವೆರಾ ಆಲ್ಮೋಸ್ಟ್ ಎಲ್ಲರ ಮನೆ ಹತ್ರನೂ ಹಾಕ್ಕೊಂಡಿರ್ತಾರೆ ಅಲ್ವಾ, ಹಾಗಾಗಿ ಸಿಕ್ಕೇ ಸಿಗುತ್ತೆ. ನಮ್ಮ ಮನೆ ಹತ್ರ ಬಿಳಿ ದಾಸವಾಳ ಇರಲಿಲ್ಲ, ಹಾಗಾಗಿ ನಾನು ಯೂಸ್ ಮಾಡಿಲ್ಲ. ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ನಿಮ್ಮ ಹೇರ್ ಫಾಲ್ಗೂ ಮತ್ತು ಡ್ಯಾಂಡ್ರಫ್ಗೂ. ನಾನಿಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹೇರ್ನ ಅಂದರೆ ಎರಡು ಪಾರ್ಟಿಷನ್ ಮಾಡಿಕೊಂಡು ನಿಮ್ಮ ರೂಟ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. ನಾನು ಅಪ್ಲೈ ಮಾಡ್ತಿದ್ದೀನಿ ಅಲ್ವಾ, ನಿಮಗೆ ಗೊತ್ತಾಗುತ್ತೆ. ಮತ್ತು ನಿಮಗೆ ಇನ್ನೊಂದು ಹೇಳಬೇಕು ನಾನು, ನನ್ನ ಹೇರು ಈಗ ಇದೆಯಲ್ಲ ಅದು ಅಷ್ಟೇ ಇರಲಿಲ್ಲ ನಿಜವಾಗ್ಲೂ. ಮುಂಚೆ ತುಂಬ ಲೆಂತ್ ಇತ್ತು ನನಗೆ ಹೇರು.
ಅಕ್ಕಿ ಕೋಳ್ ಬೇಡ ಸುಮ್ಮನೆ ಆಯ್ಕೊಂಬಂದ್ಲಿ.
ನಾನು ಇವಾಗ ನನಗೆ ಅಯ್ಯೋ ಆ ಆ ಹೇರ್ ಇದ್ದಿದ್ದರೆ ನನಗೆ ಚೆನ್ನಾಗಿರ್ತಿತ್ತು ಅಲ್ವಾ ಅಂತ ಅನಿಸುತ್ತೆ.
ಆ ಚಾಪೆ ಯಾರನ್ನ ಕಟ್ಕೊಂಡ್ಲಿ, ಬಿಟ್ಕೊಂಡು ಕಾಯ್ಕೊಂಡ್ ಮನೆಕೊಂಬ ಬೆಲ್ಲ.
ಏನಕ್ಕೆ ಹಂಗಾಗೋಯ್ತೋ ಗೊತ್ತಿಲ್ಲ. ಕಾಲೇಜ್ಗೆ ಹೋದ್ಮೇಲೆ ಫುಲ್ಲು ಹೇರ್ ಫಾಲ್ ಆಗೋಕೆ ಶುರುವಾಯಿತು. ಇಷ್ಟೇ ದಪ್ಪ ಆಗೋಗ್ಬಿಟ್ಟೈತೆ ನನ್ನ ಹೇರು ನಿಜವಾಗ್ಲೂ. ಎಷ್ಟು ಚೆನ್ನಾಗಿತ್ತು ಅಷ್ಟು ಕಡಿಮೆ ಆಗೋಗ್ಬಿಟ್ಟಿದೆ ಇವಾಗ. ಈಗ ಮತ್ತೆ ಅದೇ ಹೇರ್ ಬೇಕು ಅಂದರೆ ನಿಜವಾಗ್ಲೂ ಆಗ್ತಿಲ್ಲ. ಇರೋವಾಗಲೇ ನಾವು ಏನಾದರೂ ಅಷ್ಟೇ, ಇರೋವಾಗಲೇ ಕಾಪಾಡ್ಕೋಬೇಕು ಅಷ್ಟೇ. ಅದು ಹೋದ್ಮೇಲೆ ಮತ್ತೆ ಅದು ಪಡ್ಕೊಳ್ಳೋದು ತುಂಬ ಕಷ್ಟ. ಇವಾಗ ಫೀಲ್ ಆಗುತ್ತೆ, ಅಯ್ಯೋ ಅದೇ ಹೇರ್ ಇರಬೇಕಿತ್ತು ನನಗೆ ಅಂತ. ಕಾಲೇಜ್ಗೆ ಹೋದ್ಮೇಲೆಲ್ಲ ಕಟ್ ಮಾಡಿಸಿ ಕಟ್ ಮಾಡಿಸಿ ಆ ಥರ ಆಗೋಗ್ಬಿಟ್ಟಿದ್ದೆ ಹೇರು. ನೋಡಿ, ನೀವು ರೂಟ್ಗೆಲ್ಲ ಅಪ್ಲೈ ಮಾಡಿ ಹೆಚ್ಚಾಗಿರೋವಂಥ ಆಯಿಲ್ನ ನೀವು ಫುಲ್ ಕೂದಲಿಗೆಲ್ಲ ಹಚ್ಕೋಬೋದು, ಫುಲ್ಲು ತುದಿವರೆಗೂ ಹಚ್ಕೋಬೋದು. ಸ್ನಾನಕ್ಕೆ ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆ ಒನ್ ಅವರ್ ಇಲ್ಲ ಎರಡು ಅವರ್ ಮುಂಚೆ ಹಚ್ಕೋಬೋದು, ಇಲ್ಲ ಓವರ್ ನೈಟ್ ಕೂಡ ಈ ಹಚ್ಕೊಂಡು ಬಿಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಸ್ನಾನಕ್ಕೂ ಮುಂಚೆ ಆದರೆ ಒನ್ ಅವರ್ ಮುಂಚೆಯೇ ನೀವು ಅಪ್ಲೈ ಮಾಡಿ ಬಿಟ್ಕೊಳ್ಳಿ. ಮತ್ತು ನಿಧಾನವಾಗಿ ಒಂದೆರಡು ಸಲ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ತೀರಾ ರಫಾಗಿ ಎಲ್ಲ ಮಾಡೋಕ್ಕೋಗ್ಬೇಡಿ, ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಹೇರ್ ಆಯಿಲ್ನ ಇನ್ನೂ ಬೇರೆಯವ್ರ ಮನೆಯವ್ರು ಯಾರಾದರೂ ಹಚ್ಚಿ ಮಸಾಜ್ ಮಾಡ್ತಾಯಿದ್ರೆ ನಿಜವಾಗ್ಲೂ ಒಂಥರ ನಿದ್ದೆ ಬರ್ತಾ ಇರುತ್ತೆ. ನಿಮಗೂ ಎಲ್ಲ ಅದು ಅನುಭವ ಆಗಿರುತ್ತೆ ಅನ್ಕೋತೀನಿ. ಎಷ್ಟು ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ, ಆರಾಮ್ಸೆ ನಿದ್ದೆ ಬರ್ತಾ ಇರುತ್ತೆ, ಹಾಗಾಗ್ತಿರುತ್ತೆ ಅಲ್ವಾ. ಎಸ್, ಓಕೆ, ಈ ವಿಡಿಯೋ ನೋಡಿದ್ರಿ ಅಲ್ವಾ, ನಾನು ಸಿಂಪಲ್ಲಾಗಿ ಮನೇಲೇ ಇರೋವಂಥ ಐಟಮಿಂದ ನಾನು ನನ್ನ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೊತೀನಿ ಅಂತ ನಿಮಗೂ ಇದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ಲ ನಿಮಗೆ ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ. Love you guys. Bye.